ನಮ್ಮ ಮಂದಿ ಯಾವತ್ತಿದ್ರು ಮುಂದು. ದೋಸ್ತಿಗೋಸ್ಕರ ಜೀವ ತೆಗಿತಾರ, ದೋಸ್ತಿಗೋಸ್ಕರ ಜೀವ ಕೊಡ್ತಾರ. ನಮ್ಮ ಮಂದಿ ಮಾತ್ ಬಿರ್ಸ, ಆದ್ರೂ ಮನಸ್ ಮಾತ್ರ ಜೈನಾಪುರ್ ಬೆಣ್ಣೆ ಹಂಗ. ಬಸವಾದಿ ಶರಣರ ತವರೂರು, ಜಗತ್ತಿಗೆ ಸಮಾನತೆ ಸಾರಿದ ನಮ್ಮ ವಿಜಯಪುರ. ನೀರಿಗೆ ಬರ ಬಂದ್ರು ನಮ್ಮ ಮಂದಿ ಪ್ರೀತಿಗೆ ಮಾತ್ರ ಬರ ಇಲ್ಲ. ಪ್ರೀತಿಯಿಂದ ಬಂದ್ರ ತಲಿ ಬಾಗ್ತಾರ, ಕಾಯ್ ಕುಯ್ ಅಂದ್ರ ತಲಿ ಕಡಿತಾರ. ಇದು ನಮ್ಮ ಮಂದಿ. ನನ್ನ ನೆಲ, ನನ್ನ ಜಲ, ನನ್ನ ಭಾಷೆ, ನನ್ನ ಉಸಿರು.
ಎಲ್ಲಿ ಹೋಗ್ಯಾನ ನಿನ್ ಮಗ?
ಯಾಕ್ರಿ ಹಿಂಗ್ ಕೇಳತ್ತಿರಲ್ಲ?
ಕೇಳಿದ ಕೆಲಸ ಒಂದ್ರೆ ಮಾಡ್ಯಾನವ, ಬರೇ ಊರು ಸಣ್ಣ ಸಣ್ಣ ತಿರ್ತಾನ.
ಅಲ್ರಿ, ಒಂದಿನ ನನ್ ಮಗನ್ ಬೈಲಿಲ್ಲ ಅಂತಂದ್ರ ತಿಂದಿದ್ ಕೂಡ ಅರ್ಗಂಗೆ ಇಲ್ಲ ನಿಮ್ಗ.
ಲೇ ಬಿಕ್ನಾಶಿ, ಅವ್ನ್ ಬೈದ್ನೇನ? ಅವ್ನ ವಯಸ್ಸು ಬರ್ತಿಲ್ಲ ಬರೇ. ನಂತರ ಒಕ್ಕಲ್ತನ ಮಾಡಿ ಹೈರಾಣ ಆಗೋದು ಬೇಡ ಅಂತ ಹೇಳಿ ಸಾಲಿಗೆ ಹಚ್ಚಿದ ಅವಂಗ. ಆದ್ರೆ ಇವ ಊರ್ ಹುಡುಗ ದೋಸ್ತಿ ಮಾಡಿ ಕಾಲ ರೀತಿ ಊರು ತಿರ್ಗಾಕತ್ತಾನ.
ಅಯ್ಯ, ತಿರುಗ್ಲಿ ಬಿಡ್ರಿ. ಈ ವಯಸ್ಸಿನಾಗ ತಿರುಗ್ಲಾರ್ದ ಇನ್ನೇ ನಾಳೆ ನಿಮ್ಗತ್ತೆ ಮೀಸಿ ಬೆಳಗಾದಿದ್ ತಿರ್ಗಾಕಾಗತ್ತ?
ನೀ ಸುಮ್ಕುಂದ್ರ, ನೀ ಸಲಿಗೆ ಕೊಟ್ಟಿದ್ದಕ್ಕೆ ಅವ ಹಿಂಗ್ ಬೆಳೆಯಾಕತ್ತಾನ.
ಬೆಳಿಲಿ ಬಿಡ್ರಿ, ಬೆಳೆಯ ತಾಕತ್ತು ಕಾಯೋ ನಿಯತ್ತು ನಮ್ಮ ರಾಜ ಶಿವನಿಗೈತ್ರಿ.
ನೀ ಸುಮ್ಕುಂದ್ರ, ನೀ ಅವ್ನಿಗೆ ಹಿಂಗೆ ರಾಜಸಿಂಹ ರಾಜಸಿಂಹ ಅಂದು ಊರ್ ಮಂದಿ ಲೀಡರ್ ಆಗ್ಯಾನವ. ಅವೇನು ನಮ್ಮ ಅಪ್ಪನ್ ತರ ಗಜ ಗಾಂಭೀರ್ಯ ಇರುವ ಸಾಹಸ ಸಿಂಹ ಅಲ್ಲ, ನರಸಿಂಹ.
ನಿಮ್ಗೇನ್ರಿ ಗೊತ್ತು ನಿಮ್ಮ ಅಪ್ಪವ್ರ ಗೊತ್ತು? ನಿಮ್ಮ ಅಮ್ಮ ಅವ್ರು ಹೇಳ್ತಾ ಇದ್ರು, ರೇಷ್ಮಿ ಪಟ್ಕ ಸುತ್ಕೊಂಡು ಹೊರಗಡೆ ಬಂದ್ರೆ ರಂಗೋಲಿ ಹಾಕು ನೆಪದಾಗ ನೀರ್ ತರು ನೆವದಾಗ ಹೊರಗ್ ನೋಡಾಕ್ ಬರ್ತಿದ್ರತ್ತ ನಿಮ್ಮ ಅಪ್ಪ ಅವ್ರನ್ನ. ಹಾಗಿತ್ತತ್ತ ಗತ್ತು ನಿಮ್ಮ ಅಪ್ಪ ಅವ್ರದು. ಆ ತೇಜಸ್ಸು ಆ ಹುಮ್ಮಸ್ಸು ಕಂಡಿರೋದು ನನ್ನ ರಾಜಶಿವನಲ್ಲಂತ್ರಿ.
ಈಗ ನಿಮ್ ರಾಜಸಿಂಹ ಎಲ್ಲೆಲ್ಲಿ ಭೇಟಿ ಆಡಾಕತ್ತದೋ ಏನೋ.
ಈ ದೇಶದ ಜನಸಂಖ್ಯೆ ಜಾಸ್ತಿ ಆಗಿದ್ರಿಂದ ಯುವಕರು ಕೆಲಸನೇ ಸಿಗತ್ತಿಲ್ಲ. ಒಂದ್ ಸಾರಿ ಪೋಸ್ಟ್ ಬಿಟ್ರ 10 ಲಕ್ಷ ಮಂದಿ ಅಪ್ಲಿಕೇಶನ್ ಹಾಕಿರ್ತಾರ. ಹಿಂಗಾದ್ರ ಮುಗೀತು ಓದೋರ್ ಕತಿ.
ಕಾಕ, ನಮ್ ದೇಶದ ಜನಸಂಖ್ಯೆ ಯಾವಾಗ ಜಾಸ್ತಿ ಆಯ್ತು ಗೊತ್ತೇನ?
ಯಾವಾಗ ಆತದು?
ಲಾಕ್ಡೌನ್ದಾಗ.
ಅದ ಹೆಂಗದು?
ಲಾಕ್ಡೌನ್ದಾಗ ಏನಾಯ್ತು? ಎಲ್ಲ ಲಾಕ್ ಆಯ್ತು. ಮನ್ಯಾಗೆ ಲಾಕ್ ಆದ ಮನುಷ್ಯ ಸುಮ್ಮಿರ್ತಾನ? ಉಪ್ಪು ಹುಳಿ ಖಾರ ತಿಂದಿರ್ತಾನ. ಅವ ಸುಮ್ಮಿದ್ರ ಅವ್ರ ತಮ್ಮ ಸುಮ್ಮಿರ್ಬೇಕಲ್ಲ. ಅದಕ್ಕೆ ದೇಶದ ಜನಸಂಖ್ಯೆ ಜಾಸ್ತಿ ಆಯ್ತು. ಕಾಕ, ಲಾಕ್ಡೌನ್ದಾಗ ನೀ ಏನ್ ಮಾಡಕತ್ತಿದ್ದಿ?
ನಾನ್ ಮಾಡ್ಲಿ, ನಾಲ್ಕು ರೊಟ್ಟಿ ತಿಂತಿದ್ನೆ, ಆರಾಮ್ ನಿದ್ದೆ ಮಾಡ್ಬಿಡ್ತಿದ್ನಿ.
ನಿಂಗ್ ಲಾಕ್ಡೌನ್ ಆದ್ರೆ ಅಷ್ಟು, ಬಿಟ್ರೆ ಅಷ್ಟು. ಗಾಡಿ ಬಂದ್ ಬಿದ್ದೆ ಸುಮಾರು ವರ್ಷ ಆಯ್ತು.
ಹಾ, ಏನಂದ? ನೀ ನನ್ನ ವಯಸ್ಸಿಗೆ ಬಂದಾಗ ಏನ್ ಕಿಸಿದ್ದೆ ಕಿಸಿ ನೋಡೋನು.
ನಾ ನಿನ್ ವಯಸ್ಸಿಗೆ ಬಂದಾಗ ನೀ ಎಲ್ಲ ಬದುಕಿರ್ತಿ, ಮನ್ನಾಗಿರ್ತಿ. ಮನ್ನಾಗ ಒಂದ್ ಮೂಳೆನು ಸಿಗಲ್ಲ ನಿಂದು.
ಹಾ, ಏನದು? ಹೆಂಗಂದಿ ನನಗೆ ನೀನು? ಹೆಂಗಂದಿ? ಹಾ, ಹೆಂಗಂದದ?
ಇಲ್ಲ, ನಿನಗ ಅವಂಗ ಮಾಡಕ್ ಬೇರೆ ಕೆಲಸ ಇಲ್ಲ ಅಲ್ಲಿ.
ಹ್ಞೂ ಅಪ್ಪ, ನಾ ಮಾಡಕ್ ಕೆಲಸ ಇಲ್ಲ. ನೀ ನಿನ್ನೆ ರಾತ್ರಿ ನಿದ್ದಿಗೆ ಹೊಲಕ್ ನೀರ್ ಬಿಡಕ್ಕೂ ಇದ್ದೇನ?
ಏಯ್, ನಮ್ಮ ಮಾಮಸದವ್ರಿಗೆ ನೀರ್ ಕಟ್ಟ ಅಭ್ಯಾಸ ಅಲ್ಲ, ನೀರ್ ಬಿಟ್ಟ ಅಭ್ಯಾಸ. ಎಲ್ಲಿ ಬೇಕಾದ್ರೆ ಬಿಟ್ಬಿಟ್ಟೆ ನೀರು ನಾವು. ತಿಳ್ಕೊ.
ಓ ಬಾರಪ್ಪ, ಕಾಲೇಜ್ ಇರೋ. ಹಾ, ಬಾಪ ಸೋನಿ. ಅಲ್ಲಲ್ಲೇ 2 ವರ್ಷದಿಂದ ಬುಕ್ಕ ಹಿಡ್ಕೊಂಡು ಬಸ್ ಹತ್ತಿ ಇಳಿತಿ, ಒಂದ್ಸಲ ಇಂಗ್ಲೀಷ್ ಪೇಪರ್ ಪಾಸ್ ಆಗಿಲ್ಲ ಅಲ್ಲೇ. ದೋಸ್ತ, ನಮ್ ಬಿಜಾಪುರ ಹುಡುಗರು ಇಂಗ್ಲೀಷ್ ಅಂದ್ರೆ ಅಷ್ಟೇ ಅನ್ಸ್ತಾರ.
What nonsense you are talking, yeah? ದಂಡ್ ಗೆದರಿಲ್ಲ, ದಾಳಿ ಗೆದಿರಲ್ಲ, ನಮ್ಮ ಬಿಜಾಪುರ ಹುಡುಗ ಇಂಗ್ಲೀಷ್ ಗೆದರ್ತಾರನ? ನೋ ವೇ, ಚಾನ್ಸೇ ಇಲ್ಲ. ಇಂಗ್ಲೀಷು ಬ್ರಿಟಿಷರ ಭಾಷೆ ಅಲ್ಲೇ, ಅದನ್ನ ಯಾಕೆ ನಾವು ಕಲಿಬೇಕತ್ತೆ ಅನ್ನೋ ಸ್ವಾಭಿಮಾನ. ಅವರು ಫ್ರೀಡಮ್ ಫೈಟರ್ಸ್ ಅಲ್ಲೇ, ಇನ್ನ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟಕತ್ತಾರ. ಅದಕ್ಕ ಇಂಗ್ಲೀಷ್ ಕಲಿಯಂಗಿಲ್ಲ ಅವರು, ಅರ್ಥ ಮಾಡ್ಕೋ.
ಯಾಕ ಕಾಲ್ ಎತ್ತಾಗತ್ತಲ್ಲ?
ಬೇಕಿತ್ತ ಇದೆಲ್ಲ? ರೋಡಲ್ಲಿ ಚೋರಿನ ಮೈ ಮೇಲೆ ಹೇಳ್ಕೊಂಡಂಗಾಯ್ತು.
ಚೋರಿ ಅಲ್ಲಲೇ, ಇವ್ರ ಅತ್ತೆ ಮಗಳು ಚಂದ್ರ ಚಕೋರಿ.
ಏನ್ ಮಾಮ ನೀನು, ಮದುವೆ ಆಗಿ ಒಂದ್ ಮಗು ಎತ್ರನು ಕಣ್ಣು ಹೊಡೆದ್ ಬಿಡಂಗಿಲ್ಲಲ್ಲ.
ಕಣ್ಣು ಹಿಡಿದು ಯಾಕೆ ಬಿಡ್ಬೇಕು? ನೀ ದೊಡ್ಡಕಾದಾಗ ಲಂಗದವಣಿ ಹಾಕೊಂಡ್ ಕೆರೆ ಎತ್ತಾಕ, ಗುಡಿ ಎತ್ತಾಕ, ಹೊಳೆ ಎತ್ತಾಕ ಬಂದಾಗ ಲೈನ್ ಕೊಡ್ತಿದ್ದಿ, ಕಣ್ಣು ಹೊಡೆದ್ರೆ ಅಲ್ಲಿ ಕಿಸಿತಿದ್ದಿ. ಇವಾಗ ಯಾಕೆ ಬೇಡ? ನಾ ಮತ್ತಿ ಮಗಳಿಗೆ ನಾವು ಕಡಿತನ ಕಣ್ಣು ಹೊಡಿತೀವಿ, ನಮ್ಗೆ ಯಾವ ಕೇಳವ?
ನಿನ್ ಜೊತೆ ಮಾತಾಡತ್ತೀನಲ್ಲ, ನನಗೆ ಬುದ್ಧಿಲ್ಲ. ನೀನು ಬಾಯ ಬೊಂಬಾಯ.
ದೋಸ್ತ, ಇದು ಯಾಕೋ ಜಾಸ್ತಿ ಆಯ್ತ್ಲಿ. ಏ, ಹಂಗೇನೇ ಇಲ್ಲಲೇ. ನೀವ್ ಒದಿರತ್ತಂಗ ಮಾತಾಡ್ಲಕ್ಕಿ. ಈಗ ನಿಮ್ ಮುಂದೆ ಅಕ್ಕಿ ನಕ್ಕೋತ್ ಮಾತಾಡಂದ್ರ ನಾಲ್ಕು ಮಂದಿ ನಾಲ್ಕತಿ ಕಟ್ತೀರಿ. ಹಿಂದೆ ಡಿಸೈಡ್ ಮಾಡ್ಬೇಡ್ರಿ, ಹಿಂದೆ ನೋಡಿ ಸ್ವಲ್ಪ ಡಿಸೈಡ್ ಮಾಡ್ರಿ. ನನ್ ಮ್ಯಾಗ ಜೀವನ ಇಟ್ಕೊಂಡ ಯಾಕೆ?
ಗಂಡನ ಜೊತೆ ಹೆಂಗ್ ಸಂಸಾರ ಮಾಡ್ತಾಳ?
ರೀ, ನಮ್ಮ ಮಗಳಿಗೆ ಮತ್ತು ನಮ್ಮ ತಮ್ಮಗೆ ಕೊಡೋದು ಮಾತಾಗಿತ್ತಲ್ಲ, ಮತ್ತು ಅವರು ಫೋನ್ ಮಾಡಾಕತ್ತಾರ. ಮತ್ತು ಕೊಡೋದು ಏನು ಮಾಡೋದು, ಏನು ಹೇಳ್ಬೇಕು ನೀವು? ಮತ್ತು ನೀವೇನು ಕೊಡೋದಿಲ್ಲ ಅಂದ್ರಂದ್ರೆ ಮತ್ತು ಅವರು ಬೇರೆ ಕಡೆ ನೋಡ್ತೀನಂತ ಹೇಳಾಕತ್ತಾರ ರೀ. ಏನು ಮಾಡೋದು, ಏನ್ರಿ ಹೇಳ್ರಲ್ಲ.
ಹಂಗೆ ಹೆಂಗಾಗ್ತದೆ? ನಮ್ಮ ಮಗಳು ಕೊಡೋದು ಮಾತಾಗ್ಯದಲ್ಲ. ನನ್ನ ಮಗಳು ನನ್ನ ಮಾತು ಮೀರಂಗಿಲ್ಲ. ನಿಮ್ಮ ತಮ್ಮಗೆ ನನ್ನ ಮಗಳನ್ನ ಕೊಡೋನು ಬಾ ಅಂತ ಹೇಳು.
ನಮ್ಮ ತಮ್ಮ ನನ್ನ ಮಗಳು ಕಟ್ಕೋಬೇಕಂತೇಳಿ ಕನಸು ಕಾಣ್ಕೊಂಡ್ ಕುಂತಾನ. ನನ್ನ ಮಗಳು ಕಟ್ಕೋದು ಯೋಗ್ಯತೆ ಅವನಿಗೆ ಇಲ್ಲೇನು?
ಯಾರಿಲ್ಲ ಅಂತ ಹೇಳಿದ್ದು? ಅವನ್ ಮನ್ಸೊಳಗೆ ಏನೈತೆ ಅಂತ ತಿಳ್ಕೊಂಡ್ರ ಆಯ್ತೇನ? ನನ್ ಮನ್ಸೊಳಗೆ ಏನೈತೆ ಅಂತ ತಿಳ್ಕೊಂಗಿಲ್ಲೇನ?
ಅಯ್, ಬಾಯ್ ಬಾಳ್ ಉದ್ದ ಬಿಡಾತಿ, ಬಾ ದೊಡ್ಡಕ್ಕೆ ಬಿಟ್ಟಿಯನ? ದೊಡ್ಡವ್ರಿಗೆ ಇದ್ರ ಮಾತಾಡಾತಿ, ಸೊಕ್ ಬಂತ ನಿನಗ? ಬರ್ತಾ ಬರ್ತಾ ಬಾಯ್ ಬಾಳ್ ಉದ್ದೈತಿ ಕಿಂದು.
ಅವ್ರಿಗೆ ಮಾತು ಕೊಟ್ಟಿನಿ, ಅವ್ರ ಮನ್ಸೊಳಗದೀನಿ ಅಂತಂದ್ರ ನಾ ಏನ್ ಮಾಡ್ಲಿ? ನನ್ನ ಮನ್ಸೊಳಗೆ ಏನೈತೆ ಅಂತ ಯಾರು ವಿಚಾರ ಮಾಡಿರೇನ? ಕಾವೇರಿ ಡಾರ್ಲಿಂಗ್, ಬಿಜಾಪುರ ಹುಡುಗಿ ನೀನ, ಜೋಳದ ರೊಟ್ಟಿ ತಿಂದು ಬೆಳೆದಕಿ. ಇನ್ನ ನೋಡುದ್ ಭಾಳ ಐತಿ. ಇದೆಲ್ಲ ಒಂದ್ ಮ್ಯಾಟ್ರಾ? ಬಿಂದಾಸ್ ಆಗಿರ ಡಾರ್ಲಿಂಗ್.
ಏಯ್, ನನ್ ಮಗ ಹಾಲ್ ಕುಡಿ ಬಾಟ್ಲಿ ಸೈಜ್ ಇಲ್ಲ, ಏನ್ ನೋಡಕತ್ತಿ? ಮುಂದಡ.
ಹಲೋ
ಹಲೋ, ನಿಮ್ ಬುಕ್ ಕೊಡ್ತೀರಾ? ಹಿಡ್ಕೋತೀನಿ.
ದೋಸ್ತ, ನಿನಗೇನು ವರ್ಕೌಟ್ ಆಗಂಗ ಕಾಣಲ್ಲ.
ದೋಸ್ತ, ಮದುವೆ ಆದ್ಮೇಲೆ ಡೈರೆಕ್ಟ್ ಮಕ್ಕಳು ಹಾಕವೇನು? ಆಗಂಗಿಲ್ಲ. ಫಸ್ಟ್ ನೈಟ್ ಆಗ್ಬೇಕು, ವಾಂತಿ ಆಗ್ಬೇಕು, 9 ತಿಂಗಳು ಕಾಯ್ಬೇಕು, ಅವ ಹಾಕೋ ಮಕ್ಕಳು. ಕಾಯ್ಬೇಕು, ಎಲ್ಲ ಹಾಕೋ ಕಾಯ್ಬೇಕು.
ಏ ಲಕ್ಷ್ಮಿ, ಆ ನನ್ ಮಗ ನನ್ನ ತಿನ್ನೋರಂಗ್ ಹೆಂಗ್ ನೋಡಕತ್ತ ನೋಡು. ಕಣ್ ಪಿಟಿಸ್ಲಾರ ನನ್ನ ಹೆಂಗ್ ನೋಡತ್ತ ನೋಡು. ಅವ್ನ್ ಕಣ್ಣ ಖಾರ ಹಾಕ.
ಸ್ವಲ್ಪ ಯಾಮಾರಿದ್ರು ಎಸ್ಕೇಪ್ ಆಗ್ಬಿಡ್ತಾರ ನೋಡು. ಹುಡುಗರು ಯಾಮರ್ಸು ಅಂದ್ರೆ ಹುಡುಗಿರ್ಗೆ ಏನ್ ಖುಷಿನೋ.
ಅಣ್ಣ, ಒಂದ್ ಲಾಲಿಪಾಪ್ ಕೊಡೋಣ.
ಚಕೋರಿ.
ಆ.
ಬರೇ ಮಗು ಕೊಟ್ರೆ ಹೆಂಗ? ನನಗಿಲ್ಲ ಲಾಲಿಪಾಪ.
ಆ, ನಿಂಗೂ ಕೊಡಿಸ್ತೀನಿ ಲಾಲಿಪಾಪ್, ಬಂದ್ ಇಸ್ಕೋ ಬಾ.
ಯಾಕ ಆಮೇಲೆ ಎಂಟೆಂಟ್ ಆಗ್ತಾವ?
ಆ, ಏನಂದಿ?
ಹಂಗಲ್ಲ, ಒಂದೇ ಮಗು ಸೈಲೆಂಟ್ ಆಗ್ಬಿಟ್ಟಿರಲ್ಲ. ನಿನ್ ಗಂಡಿಗೆ ಹೇಳಿ ಇನ್ನೊಂದ್ ಮಗು ರೆಡಿ ಮಾಡಿಸುತ್ತಾನೆ.
ಯಾಕ, ಹೆಂಗೈತ್ ಮೈಗೆ?
ನಿನ್ ಗಂಡಗೆ ಹೇಳಿ ನಾ ಹೆಲ್ಪ್ ಮಾಡ್ತೀನಿ ಅಂದೇನು?
ಅಣ್ಣ, ಗೋಡಂಬಿ ಮಣ್ಕ ಕಟ್ಟಣ್ಣ.
ಅಲ್ಲಲ್ಲ, ಹೇಳಿ 2 ನಿಮಿಷ ಆಗಿಲ್ಲ, ಆಲ್ರೆಡಿ ಗಂಡಗ್ ತಯಾರಿನಾ?
ಆ, ಹುಗ್ಗಿ ಮಾಡಕ.
ವರ್ಕ್ ಆಗಿಲ್ಲ ಅಂದ್ರೆ ಹೇಳು, ಲಕ್ಷ್ಮಿ ಟಾಕೀಸ್ ಒಂದ್ ಬೇರೆ ಏನಾದ್ರು ಸಿಗ್ತದ, ನಿನ್ ಗಂಡ ಕೊಡ್ಸುಮು.
ಆ.
ದೋಸ್ತ, ನೀ ಯಾವಾಗ ಬೇರಿನ ರಸ ಹುಡ್ಕೊಂಡ್ ಹೋಗಿದ್ದಿ?
ದೋಸ್ತ, ನಮ್ಗೆ ಯಾಕ್ಲೆ ಬೇರೆ ರಸ? ರಾಜಿಗೆ ಆದ್ರೆ ಊರ್ ತುಂಬ ನಮ್ಮ ಮಕ್ಕಳೇ.
ಏನ್ ದೋಸ್ತ, ಇವತ್ತು ಚಾ ಮಾಡ್ತಾ ಬಿಟ್ಟಿಲ್ ಕೂತೀರಿ?
ಇವನ್ಗೆ ಇವ್ರ ಅತ್ತೆ ಮಗಳು ಏನಾಯ್ತಪ್ಪ ಕೆಲಸ, ಅಕ್ಕಿ ಮಗು ಹುಡ್ಕೊಂಡು ಗೋಡಂಬಿ ಲಾಲಿಪಾಪ್ ಕೊಡ್ಸೋ ನೆಪದಾಗ ಬಂದ್ಬಿಡ್ತಾಳ.
ಚಪ್ಲಿ ಹರಿತಾವ್.
ನಾ ಕಾಮಿಡಿ ಮಾಡಿದ್ರೆ ಚಪ್ಪಲ್ ಹರಿತಾವ ಅಂತಾಳ, ಇವ ಕಾಮಿಡಿ ಮಾಡಿದ್ರೆ ನಕ್ಕೋತ ಹೋಗ್ತಾಳ. ಏನಿದೆ ಇದ್ರ ರಹಸ್ಯ?
ನಂದ್ ಹಂಗಿರ್ಲಿ, ಮುಂಜಾನೆ ಶಂಭುಲಿಂಗೇಶ್ವರ ಬಸ್ನ ಶಂಭು ಅಂತ ಕ್ಯಾಶ್ ಮಾಡಾಕತ್ತಾನಲ್ಲ, ಅವಂದೇನ್ ಕೇಳು.
ಏನಿಲ್ಲ ದೋಸ್ತ, ಅದೇ ಎಕ್ಸಾಮ್ ಸನಿ ಬರತ್ತಾವಲ್ಲ, ಜಲ್ದಿ ಕಾಲೇಜ್ ಹೋದ್ರೆ ಯಾರು ಇರಂಗಿಲ್ಲ, ಓದ್ಕೊಳಕ್ ಒಳ್ಳೆ ಟೈಮ್ ಅಲ್ಲ.
ಅಲ್ಲಲ್ಲೇ 2 ವರ್ಷ ಬ್ಯಾಕ್ ಇದ್ದಿದ್ದು ಇಂಗ್ಲೀಷ್ ಪೇಪರ್ ನಿಂಗೆ ತಕೊಳಕ್ ಆಗತ್ತಿಲ್ಲ, ಈಗ ಅಬ್ದುಲ್ ಕಲಾಂ ರೇಂಜಿಗೆ ಬಿಲ್ಡಪ್ ಕೊಡತ್ತೇನ?
ನಮ್ ಬಿಜಾಪುರ ಹುಡುಗರು ಸತ್ಯ ನಮ್ಗೆ ಗೊತ್ತು, ಮುಚ್ಕೊಂಡು ಹೇಳಿ ಬಸ್ನಾಗ ಯಾರ್ಲಿ ನೋಡತಿ.
ಸರಿ ಹೋಗಂಗಿಲ್ಲ, ಬ್ಯಾಡ ಬಿಡು ದೋಸ್ತ.
ಸರಿ ಹೋಗಲ್ಲತ್ ನಾ ಹೇಳ್ದೇನ. ಯಾವ ಕಾಲೇಜ?
ಗೊತ್ತಿಲ್ಲ.
ಹೆಸರು?
ಹೆಸರು ಗೊತ್ತಿಲ್ಲ.
ಹೆಸರು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಕಾಲೇಜ್ ಗೊತ್ತಿಲ್ಲ, ಆಕಿ ನಾಯಿ ತರ ಸುತ್ತಾಕತ್ತೆ.
ಏ ದೋಸ್ತ, ಅಕ್ಕಿ ನಿಂದ ಬಿದ್ದು ನಾ ಹೇಳಕ್ಕೂ 4 ತಿಂಗಳಾಯ್ತು.
4 ತಿಂಗಳಿಂದ ಆಕಿ ನಾಯಿ ತರ ಸುತ್ತಾಕತ್ತೆ, ಆಕಿ ನಿಂಗೆ ಕ್ಯಾರೆ ಏನಾಗತ್ತಿಲ್ಲ. What about Bagewadi ಹುಡುಗರು ಪ್ರೆಸ್ಟೀಜಾ? ನಮ್ಮ ಮೌರಾಣಿ ಹಾಕಿ ಬಿಡಂಗಿಲ್ಲ.
ನೀವಿಬ್ರು ಸೇರಿ ಏನೋ ಮಾಡಂಗದಿರು, ನಂಗಿದೆಲ್ಲ ಬೇಡಪ್ಪ.
ಅಲ್ಲೇ ನಿನಗೆ ಬ್ಯಾಡ ಅಂದ್ರೆ ನಂಬಬೇಕು ನೋಡ್ ದೋಸ್ತ. ನಾಳೆ ಮುಂಜಾನೆ ಶಂಭುಲಿಂಗೇಶ್ವರ ಬಸ್ ಹಬ್ಬುಮು, ಇನ್ 4-5 ದಿವ್ಸ ಆ ಹುಡುಗಿ ಇವ್ನ ಸೆಟ್ ಮಾಡಿ ಕೊಡುಮು.
ಹಂಗ ಮಮ್ಮ?
ಮಾಮನ.
ಹಬ್ಬ ಯಾರಿಲ್ಲಪ್ಪ.
ಯಾಕಲ್ಲ ಲೇಟ? ಬಾ ಬಾ, ಬಸ್ನ ಮುಂದೆ ಬಿಟ್ಟು ಹಿಂದೆ ನೋಟು ಒಂದ್ ತಲೆ ಕಣ.
ಯಾರು ಬಂದಾರ ನೋಡೋಣ.
ಎಲ್ಲೇ?
ಯಾರು ಬಂದಾರ ನೋಡೋಣ.
ಸರಿ ಸರಿ.
ಯಾಕ್ರಿ ಚೇಂಜ್ ಮಾಡಿದ್ರಿ?
ಏ ಸ್ವಲ್ಪ ಸುಮ್ಮಿರಲಿ, ಯಾರು ಬಂದಾರ ನೋಡಲಿ, ರಾಜ ಸಿಂಹ.
ರಾಜಸಿಂಹ ಬಂದವನಂತಲೇ.
ಏ ರಾಜಸಿಂಹ ಬಂದವನಂತಲೇ.
ರಾಜಸಿಂಹ ಬಂದಂತು.
ಏಯ್ ಮಕ್ಕಳಿಗೆ ಮತ್ತು ಒಂದಿರ್ಬೇಕು.
ಏ ಇದೇನೇ, ಇದೇ ನಮ್ ಬಸ್ ಏನ? ಇದ್ದಕ್ಕಿದ್ದಂಗ ಇದೇನ್ ಚೇಂಜ್ ಆಗ್ಯದಲ್ಲ?
ಬಸ್ನ್ಯಾಗ ಯಾರ್ ಹತ್ತಾರ ನೋಡು, ಅವನ ಹೆಸರು ರಾಜ ಅಂತ. ಇಲ್ಲೇ ಬಾಜೂರ್ ಬಾಗೇವಾಡಿ ಅವನು. ಊರಾಗೆಲ್ಲ ಅವನ ರಾಜಸಿಂಹ ಅಂತ ಕರೀತಾರ. ಅವ ಓದ್ತಿರ್ಬೇಕಂದ್ರ ಈ ಕಡೆ ಓಡಾಡು ಬಸ್ ಎಲ್ಲ ಅವನ್ ಕಂಟ್ರೋಲ್ನ್ಯಾಗ ಇದ್ದು. ಅವನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣು ಸರ್ ಅವರ ದೊಡ್ಡ ಅಭಿಮಾನಿ. ಅವ ಈ ಬಸ್ನಾಗ ಇರೋ ತನಕ ಅವ್ರ ಸಂಗ ಬರ್ತಿರ್ತಾವ, ಅದ ಅವನ್ ಖದರ್.
ಯಾರ ದೋಸ್ತ ಹುಡುಗಿ?
ಸಾವಕಾಶ ಕೇಳು, ತೋರಿಸ್ತೀನಿ ತಡಿ.
ಇನ್ನ ಎಷ್ಟೊತ್ತಲ್ಲ ತೋರ್ಸು.
ಇಲ್ಲಿ ಸುತ್ತಮುತ್ತ ಇರೋ ಹುಡುಗರಿಗೆಲ್ಲ ಅವ್ನ್ ಕಂಡ್ರ ಒಂಥರ ಅಂಜಿಕಿ. ಯಾರಾರ ಏನಾರ ತಪ್ಪ ಮಾಡಿದ್ರ ಹಿಂದು ಮುಂದು ನೋಲಾರ ಹೊಡಿತಾನ. ಕೇಳ್ತಾನ, ಯಾರ ಏನ್ ತಪ್ಪ ಮಾಡಿರ್ತಾರ ಅದಕ್ಕ ಬಿದ್ದಿರ್ತಾವ. ನೀನೇ ನೋಡ್ತೀರ ಅವ ಇಳಿದ್ ಹೋಗೋ ತನಕ ನಮ್ ಬಸ್ ಎಷ್ಟ್ ಸೈಲೆಂಟ್ ಆಗಿರ್ತೈತಂತ.
ಮರ್ಯಾದೆ ನಿಂತ್ಕೋಬೇಕು, ಗಂಡು ಮಕ್ಳಿಗೆ ಬಿಡಲಾಗಿರೋದಲ್ಲೇ ಮಂಗೆ ಅಡಿಸಿ ಮಕ್ಕಳು. ಇದು ತೋರಿಸ್ಲಿ ಯಾರಂತ.
ಅಲ್ಲಿ ಬಿಳಿ ಕಲರ್ ಲಂಗದವನ್ ಹಾಕೊಂಡ್ ಕೂತಾಳಲ್ಲ ಆಕಿನೇ.
ನಾಲ್ಕು ಮಂದಿ ಲಂಗ ದೋಣಿ ಹಾಕೊಂಡ್ ಯಾರದ್ ಕರೆಕ್ಟಾಗಿ ಹೇಳವಲೆ.
ಅಲ್ಲಿ ಎರಡನೇ ಶೀಟ್ದಾಗ ಕಿಟಕಿ ಬಾಜು ಕೂತಾಳಲ್ಲ ಆಕಿನೇ.
ಯಾರ ಆಕಿನೇನ?
ಕೈ ತೋರಿಸ್ಬೇಡು.
ಕಿವ್ಯಾಗ ಗುಡಿಯನ್ ಗಂಟೆ ಹಾಕಿ ಹೇಳಲ್ಲ ಆಕೇನ?
100% ಆಕಿನೇ.
ನಾಚ್ಕೊಳ್ಳೋದು ನೋಡು ಹುಡುಗಿಯರ್ಗತೆ. ಮುಖ ಆಯ್ತು ಅಡಿಸಿ ಮಗನೇ, ಮುಖ ಆಯ್ತು.
ನಾ 200% ಹೇಳ್ತೀನಿ, ಇದಾಗಿಲ್ಲ ನಮ್ಮನ್ ಬಿಟ್ಬಿಡು.
ದೋಸ್ತ ಯಾಕೆ ಹಂಗಂತೀಯ?
ಆಕಿನ ಕರೆಕ್ಟಾಗಿ ನೋಡಲೆ, ಆಕಿ ನೋಡಿದಾಗ 2.5 ಕ್ವಿಂಟಲ್ ದಿಮಾಗ್ ತುಂಬ್ಯದ ನೋಡ್ದ. ನಾ ಹೇಳಿದ್ರೆ 100% ಇರ್ತದ, ಬ್ಯಾಡ ಬಿಟ್ಬಿಡು.
ಏನ್ ದೋಸ್ತ ಹೆಂಗ ಅನ್ಬಿಟ್ಟಿ?
ನೋಡ್ ದೋಸ್ತ, ನಿನ್ನೆ ಹುಡುಗಿ ಹಾಕಿಸ್ಕೊಡ್ತೀವಿ ಅಂತ ಹೇಳಿದೆ, ಈಗ ಈ ಥರ ಹೇಳಿದ್ರೆ ತಪ್ಪಾತದ ನೋಡಿದ ಒಂದ್ಸಲ ಡೀಲ್ ಕುಂದಿರ್ಸ್ಕೊಟ್ಬಿಡು ನೋಡಿ.
ಅಲ್ಲಲ್ಲೇ ಆಕಿ ನೋಡು. ಬ್ಯಾಡ ರಾತ್ರಿ ಬ್ಯಾಡ, ಅಳಸಿದನ್ನ ತಿನ್ನೋದಕ್ಕ ಅಂತ ಹೇಳತ್ತೀನಿ. ಇಲ್ಲಿ ಬಡಿದ್ರೆ ಅಳಸಾಕದನ ಆದಂಗ ಅಲ್ಲಿ ಬೀರಲಿಂಗೇಶ್ವರ ಜಾತ್ರೆ.
4 ತಿಂಗಳು ಹಿಂಗ ದೋಸ್ತ, ಕಾಲು ಮುಟ್ಕೋಷ್ಟರಲ್ಲಿ ಮಿಸ್ ಆಗ್ಬಿಡ್ತಾವ.
ಈಗಿನ ಕಾಲದಲ್ಲಿ ಕಣ್ಣು 24 ತಾಸು ಅಕ್ಕಿನ ಮೇಲೆ ಇಟ್ರು ಫೋಟೋ ಬರ್ತಾರೆ. ಇವ್ನ್ ಕಣ್ಣು ಮುಂದೆ ಸಿಗ್ತಾಳೆ.
ಮಗ ಸಿಗ್ತಾಳೆ, ಸಿಕ್ಕೇ ಸಿಗ್ತಾಳೆ.
ದೋಸ್ತ, ಬಸ್ ಬಂತ್ಲೇ.
ನೀನೇ ನೋಡತ್ತಾಳ?
ಹ್ಞೂ ದೋಸ್ತ.
ಸೂರ್ಯ, ನೀ ಹೋಗ್ಲೆ. ಏಯ್, ನೀ ಹೋಗ್ಲೆ.
ಹಾ.
ನೀನ್ ಎಲ್ಲಿ ಹೊಂಟಿವಲೆ?
ಬಸ್ ಹೋಗುತ್ತಲೇ.
ಏಯ್ ಇಲ್ಲ, ಏ, ನೀ ಹೋಗ್ಲೆ.
ಬಸ್ ಹೋಗಿದ್ರೆ.
ಹೋಗ್ಲಿ ಬಿಡ್ಲೆ. ಹೀರೋಗಳು ಯಾವತ್ತು ಲೇಟ್ ಆಗಿ ಲೇಟೆಸ್ಟ್ ಆಗಿ ಹೋಗ್ಬೇಕಲ್ಲೇ. ಹುಡುಗಿರ್ ನಾವ್ ನೋಡ್ಬಾರ್ದಲ್ಲೇ, ಹುಡುಗಿರ್ ನಮ್ ಕಡೆ ನೋಡಕ್ ಮಾಡ್ಕೋಬೇಕು.
ಹ್ಞೂ.
ಹೋಗ್ಬಾ.
ನೋಡ್ಲೆ ದೋಸ್ತ, ನಾನು ಹೀರೋ ಮಾಡ್ತೀನಿ ಅಂದ್ಬಿಟ್ಟು ಅವನು ಹೀರೋ ಆಗ್ಬಿಟ್ಟ.
ನಿನಗ್ ಸಾವಕಾಶ ಓಡು ಸಾವಕಾಶ ಓಡತ್ ಹೊಯ್ಕೊಳಕತ್ತಿದಿಲ್ಲ. ಸ್ಪೀಡ್ ಓಡ್ ಬಂದ್ರೆ ಯಾರು ನೀವು ರಾಜಸ್ಥಾನ ಪ್ರಸಿದ್ಧಿ ಕೊಡ್ತಾರೆ ಏನಿಲ್ಲಿ? ಬಸ್ ಮುಂದ್ ಬಿಟ್ಟು ಹಿಂದಗಡೆ ಹಿಡಿದು ಒಂದು ಕಲೆ ಒಲೆ ಅದು. ನೋಡ್ ದೋಸ್ತ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು. ಅಲ್ಲಿ ನೋಡು, ಲೈನ್ ನೋಡಿ.
ಹೇ ಲಕ್ಷ್ಮಿ, ಬಾರೆ. ಹೇಳ್ತೀನಿ,
ಎಲ್ಲಿ ಕರ್ಕೊಂಡ್ ಹೊಂಟಿ?
ಮಗ ಹೊಡಿಕಯ್ಯ.
ರೋಡ್ ಚೇಂಜ್ ಮಾಡ್ಬಿಟ್ರೆ ಯಾಮಾರ್ಸ್ಬಿಡುವುದು ಅಂತ ತಿಳ್ಕೊಂಡ್ರ ನಾವ್ ಗೊತ್ತಲ್ಲ ಬಿಲಾ ಬಗದ್ ಹೆಗಣ ಹಿಡಿಯೋರು.
ಜಿಂಕೆ ಅನ್ನೋಲೆ, ಸಿಂಹ ಅಂದ್ರೆ ಹೆಗಣ ಬಿಟ್ಟಾಡ್ತದ.
ಬಾ.
ಏನೈತ್ಲೆ?
ಅವ್ರು ಫಾಲೋ ಮಾಡ್ಕೊಂಡು ಬರಾತಾರೇನಂತ ನೋಡ್ದೆ, ಬರಾತಿಲ್ಲ, ಬಾ.
ಅಲ್ಲಿ ನೋಡ್ರಲ್ಲೇ, ಹುಡುಗರು ಮಳ್ಳ ಅಕ್ಕರನ ಹುಡುಗರ್ನ ಮಂಗೆ ಮಾಡಕ್ ಹುಡುಗರು ಹೆಂಗ್ ಕಾಯ್ತಿರ್ತಾರ.
ಹ್ಞೂ ದೋಸ್ತ, ಸಖತ್ ಕಿಲಾಡಿ ಅಕ್ಕಿ. ಇಷ್ಟು ದಿನ ನಮ್ಮನ್ನೆಲ್ಲ ಹೆಂಗ್ ಎಮರ್ಸ್ಬಿಟ್ಲು.
ಒದ್ ಬಿಡ್ತೀನಿ ನಮ್ಮ ಮೇಲೆ. ನಿನ್ನ ಒಬ್ಬಂದೇ ಹೆಸರು ಹೇಳು. ನೋಡ್, ನಮ್ ದೋಸ್ತ್ ದಿನ ಪ್ರಾಜೆಕ್ಟ್ ತಗೊಂಡ್ ದಿನ 24 ತಾಸು ಆಗಿಲ್ಲ.